ಲಿಂಗ ಅಂದ್ರೆ ಅದು ಹೆಣ್ಣನು ಅಲ್ಲ ಗಂಡನು ಅಲ್ಲ.
ಹೌದು, ವಿಷಯ ಬ್ಯಾರೆ ಅದ.
ಬಾಯಿ ವಿಷಯ ಇರು ಮಾತಾಡು. ನಿಮ್ಮ ಸೀರೆ ಉಡ್ಸ ಅಂತ ಹೇಳಿದೆ.
ಹಾ,
ನಿಮ್ಮ ಗಂಡಸರಿಗೆ ಸೀರೆ ಯಾರಿಗೆ ಉಡ್ಸಿಲ್ಲ.
ಇಲ್ಲ, ಮತ್ತ ಅವನ್ನ ಗಂಡ ಜಮದಾಗ ನಿಂತ ಅವಾಗ ಯಾಕೆ ಕುಡಿಸಿಲ್ಲ ತವ್ವ?
ಬಾಯಿ ಆ ಹೆಣ್ಣ ಗಂಡಿನ ವಿಷಯಕ್ಕೆ ನೀವು ಹಾರಂದ್ರ ಅದಕ್ಕೆ ಹಾಡು ಮತ್ತು ಅದನ್ನ ವಿಷಯಕ್ಕೆ ಹಾಡ್ಬಿಡ್ತೀನಿ. ನೀ ಮಾತಾಡಂಗ ನಾ ಮಾತಾಡಂಗಿಲ್ಲ.
ಹೌದು,
ಮಾತಾಡ ಮತ್ತೆ ನೀ ನಾ ಒಂದ್ ಮಾತಾಡ ಯಾರು ಮಾತಾಡ್ತಾರೆ?
ಶಾಣ್ಯಾಕಿದಾಳ ಇರ್ಲಿ.
ಯಾಕಂದ್ರೆ ನಾ ಈ ಮೂವತ್ತು ವರ್ಷದಿಂದ ಹಾಡ್ಕೋತ ಬಂದಿನ ಕಡೆ ಯಾರಿಗೆ ಹಂಜಿಲ್ಲ.
ಯಾಕ
ಈಗ ಒಂದು ಮಾತಾಡೋ ಯಾರು ಮಾತಾಡ್ತಾರೆ? ಇನ್ನೊಂದು ಇನ್ನೊಮ್ಮೆ ಮಾತಾಡ್ನಿ ಅಂದ್ರ ಆಕೆ ಏನೇ ಮಾತಾಡ್ತೀನಿ ಮೈಕ್ನಾಗ ಗಂಟು ಬೀಳ್ತಾಳೆ.
ಹೋಗ್ಯಾರ ಮಂದಿ ಕುಕುಮ ಹಚ್ಚಿ
ಉಳಿಲಿಲ್ಲ ನೀಗಟ್ಟಿ ಹೇಳಲಿಲ್ಲ ಬಾಯಿ ಬಿಚ್ಚಿ, ಉಳಿಲಿಲ್ಲ ನೀಗಟ್ಟಿ ಹೇಳಲಿಲ್ಲ ಬಾಯಿ ಬಿಚ್ಚಿ.
ಜಮಖಂಡಿ ಬಟ್ಟೆದಾಗೆ ಜಗಳಾಟ, ಬಡಹಟ್ಟಿ ಮಾರ್ನ್ಯಾಗ ಬದಿ ಹರಿತ, ಮಣ್ಣ
ಮಣ್ಣ ಮುಗಿ ಎಣ್ಣೆಯಿಂದ ಬೆನ್ನ ಹತ್ತಿ ಎಂಬತ್ತು ಸಾವಿರ ಸಾಲ ಬಿತ್ತು, ಎಂಬತ್ತು ಸಾವಿರ ಸಾಲ ಬಿತ್ತ.
ಮಾನಂದಿ
ಓ ಮಾರನೇ ದಿವಸ ಮೋಸಾತ ನನ್ನ ಹೆಸರಾಯ್ತ, ಮಾರನೇ ದಿವಸ ಮೋಸಾಯ್ತ. ಅನುಭವ ಆಧ್ಯಾತ್ಮ ಈ ಯಾವ ಸಿಗಂಗಿಲ್ಲ ಅಂದವ.
ಹೌದಾ?
ಅನುಭವ ಆಧ್ಯಾತ್ಮ ಜ್ಞಾನ
ಸ್ವಲ್ಪ ತಿಳಿ ಸಿಗಬೇಕಾಗಿತ್ತಂದ್ರೆ ಎಂತವ್ರ ಗೆಳತನ ಮಾಡ್ಬೇಕ್ರಿಪ್ಪ.
ಅದಕ್ಕೆ ಹೇಳ್ಯಾರವರು ಸ್ತೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ಏನತ್ತ? ಏನೋ ತಿಳಿದವ್ರಿಗೆ ಹೇಳ್ತಾನ,
ತಿಳಿದವರಿಗೆ ಜ್ಞಾಪನ ಮಾಡಿದೆ ಅಂದ್ರೆ ಹೆಂಗ ಆಕದ ಗೊತ್ತೇನ?
ಹೆಂಗ ಹಾಕದ್ರಿಪ್ಪ?
ಹೆಂಗ ಆಕೈತಿ ಅಂದ್ರ, ಉತ್ರಿ ಗಬ್ರಿ ಉತ್ರಿ ಮಳಿ ಆಯ್ತು ಅಂದ್ರ
ಹಾ, ಏನ್ ಮಾಡ್ತಾನ ರೈತ?
ರೈತ ಹೊಲದಾಗ ಹೋಗಿ ಜ್ವಾಳದ ಬೀಜ ಬಿತ್ತುತ್ತಾನ.
ಬಿತ್ತಾನ್ರಿ ಬೀಜ.
ಬೀಜ ಬಿತ್ತುವಂತ ಟೈಮ್ದಾಗ
ಏನ್ ಮಾಡ್ತಾರ ರೈತರು?
ಆ ಬೀಜ ಒಳಗ ಕಡಗಾಯಿ ಬೀಜ ಕೂಡಿಸಿ ಬಿತ್ತುತ್ತಾನ್ರಿ ಜ್ವಾಳದ ಹೊಲದಾಗ.
ಬೀಜ ಬೀಜದೊಳಗ ಕಡಬಾಯಿ ಬೀಜ ಕೂಡಿಸಿ ಬಿತ್ತುತ್ತಾರ ರೈತರು.
ಆ ಕಡಗಾಯಿ ಬೀಜನು ಕೂಡ ಜ್ವಾಳದ ಜೋಡಿ ನಾತದ.
ಅದು ಕುಡಿಗೊಂದು ಕಾಯಿ ಅಕ್ಕದ ಬೆಳ್ಳಿಯಾಗಿ
ಬೆಳ್ಳಿಯಾಗಿ ಕುಡಿ ಒಂದು ಕಾಯಿ ಹಾಕದ.
ಕಡಬಾಯಿ ಹಾಕದ್ರಲ್ಲ,
ಕಡಗಾಯಿ ಒಂದು ಎರಡು ತಿಂಗಳಾದ ಮ್ಯಾಗ ಹರ್ಕೊಂಡು ತಿನ್ನಬೇಕಂದ್ರ
ಕೆಟ್ಟ ಕೈಯ ಬಾಯಾಗ ಹಾಕಿಬಿಡೋದು, ಅಟ್ಟು ಕೈ ಇರ್ತದ.
ಬಾಯಾಗ ಹಾಕಿಸಿ ಬರಂಗಿಲ್ರಿ, ಅಷ್ಟು ಕೈ ಇರ್ತೈತಿ.
ಹೌದು, ಕಡಬಾಯಿ.
ಅದೇ ಮುಂದೆ ಎಳಮಾಸಿ ಔತ್ರಮಾಸಿ
ಹೌದು, ಏನಾಗ್ತದ?
ರೈತ ಎತ್ತುಗಳ ಹೊಲದಾಗ ಕಟ್ಟಿ
ಬಾಟಿ ಕಿತ್ತಾಕ ಮೇವು ಕಿತ್ತಾಕ ಹೋದಂದ್ರ
ದನಗಳಿಗೆ ಮೇವು ಕಿತ್ತಾಕ ಹೋದಂದ್ರ
ಏನಾಗ್ತದ?
ಸೂರ್ಯನ ಕಿರಣ ಕಡಗಾಯಿ ಮ್ಯಾಗೆ ಬಿತ್ತು ಅಂದ್ರ
ಸೂರ್ಯನ ಒಂದು ಸಂಸ್ಕಾರದಿಂದ
ಕಡಗಾಯಿ ಹೋಗಿ ಪುಟ್ಟಿ ಕಾಯಿ ಹಾಕದ್ರಿ.
ಕೈ ಗುಣ ಹೋಗಿ ಶೈ ಗುಣ ಬಂದಿರ್ತದ,
ಕೈ ಗುಣ ಅನ್ನುವಂತ ಹೋಗಿ ಕೈ ಗುಣ ಬರ್ತದ್ರಿ ಅದಕ್ಕ.
ಬರ್ತದ್ರಿ.
ಹಂಗ ಈ ಮಾನವ ಜನ್ಮಕ್ಕ ನಾವು ನೀವೆಲ್ಲ ಬಂದೇವು ಅನ್ನೋ ಬಳಕ,
ಹುಟ್ಟಿ ಬಂದೆ ಒಂದು ಬಳಕ
ಅದಕ್ಕೆ ಹೇಳ್ಯಾರವರು, ಗುರುವಿನ ಗುಲಾಮನಾಗುವ ತನಕ
ಏನತ್ತ? ದೊರೆಯದನ್ನ ನರಳಿಗೆ ಮುಕ್ಕುತಿ.
ದೊರೆಯದನ್ನ ಈ ನರರಿಗೆ ಮುಕುತಿ ಅಂತ ಹೇಳವ.
ಹೌದು,
ಗುರುನಾಥನ ಸಂಸ್ಕಾರ ಕಾಯ್ತಂದ್ರ
ಅವಾಗ ನಮ್ಮಲ್ಲಿರುವಂತ ಕೈಗುಣ ಹೊಕ್ಕದ, ಶೈಗುಣ ಆಯ್ತು ಬರ್ತದ.
ಆ ಕೈಗುಣ ಹೋಗಿ ಪುಟ್ಟಿಕಾಯಿ ಹೆಂಗ ಹಾಕಲ್ಲ ಕಡಗ ಹೋಗಿ ಹಂಗ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಕೈತಿರು.
ಹಂಗ ಅಕ್ಕೈತ್ರಿ ಅಪ್ಪ.
ಅದು ಎಲ್ಲ ಆಗ್ಬೇಕಾದ್ರೆ ಯಾರು ಬೇಕು?
ಸದ್ಗುರು ಬೇಕ್ರಿ, ಒಳ್ಳೆ ಸಮರ್ಥ ಗುರು ಬೇಕು, ನಿಷ್ಠಾವಂತ ಗುರು ಬೇಕು.
ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಸಂಘ.
ನಿಷ್ಠಾವಂತಾಗಿ ನಾವು ನೀವು ಮಾಡ್ದೇವು ಅಂದ್ರೆ ಅವಾಗ ನಮ್ಮಲ್ಲಿ ಕೈಗುಣ ಹೊಕ್ಕ.
ಅವಾಗ ಕೈ ಗುಣ ಹೋಗ್ಕತ್ ಮಾತ್ಮಾರಿ ಹೇಳ್ಯಾರ.
ಹೌದು,
ಅದಕ್ಕೆ ಹುಬ್ಬಳ್ಳಿ ಸಿದ್ಧಾರೂಢ ಒಂದು ಮಾತು ಹೇಳಿದ್ರು.
ಏನಂತ ಹೇಳ್ತಾರೆ ಸಿದ್ಧಾರೂಢರು?
ಹುಬ್ಬಳ್ಳಿ ಸಿದ್ಧಾರೂಢ ಜಗತ್ತಿನ ಮಂದಿಗೆ ಹೇಳಿದ್ರು, ಶಿವನಾಮ ಸ್ಮರಣೆಯನ್ನ ಹೆಂಗ ಮಾಡ್ಬೇಕಂತ ಹೇಳ್ಯಾರವರು.
ಏನಂತಾನ? ಹೆಂಗ್ ಮಾಡ್ಬೇಕಂದ್ರೆ ಸಿದ್ಧಾರೂಢರು
ಹುಟ್ಟಿ ಬಂದ ಮ್ಯಾಗೆ ಸಾಯುತನ ಶಿವನಾಮ ಸ್ಮರಣೆ ಮಾಡು, ಎತ್ತರಾದ ಮ್ಯಾಗ ಮನಗುತನ ಶಿವನಾಮ ಸ್ಮರಣೆ ಮಾಡಂದ್ರವ್ರು.
ಮಾಡು ಮಾಡು. ಏನು ಹುಟ್ಟಿ ಬಂದ ಬಳಿಕ ಸಾಯುತನನು ಶಿವ ಹರ ಶಿವ ಹರ ಅನ್ನು, ಎಚ್ಚರ ಆದ ಬಳಿಕ ಮನಗುತನನು ಬರೇ ಶಿವನಾಮ ಸ್ಮರಣೆ ಮಾಡೋದಾಯ್ತಂದ್ರ ಸಂಸಾರ ಮಾಡಕ್ ಹೊತ್ತ ಎಳೆಬೇಕಲ್ರಿ.
ಹಾ, ಅಂದ್ರೆ ನೀ ಏನ್ ತಿಳ್ಕೊಂಡಿದಿ?
ಹಾ,
ಈ ಸಂಸಾರ ನಾನೇ ಮಾಡಕತ್ತೀನಿ, ನಾನ್ ನಿನ್ನೆ ನೋಡ್ಬೋದ.
ನಾ ಬಿಟ್ಟು ನಿಂದಿರ್ತದ.
ನಾವು ಏನ್ ತಿಳ್ಕೊಂಡೇವ್ರಿ ಇದೆಲ್ಲ ಇದೆಲ್ಲ ನಿಮಿತ್ತಂದವ.
ಹಾ, ಹೆಂಗ್ರಿಪ್ಪ ನಿಮಿತ್ತ?
ಹೆಂಗದಂದ್ರ ಸಂಸಾರ ನಡೀತೈತೆ,
ಹಾ, ಗುರು ಸೇವಾ
ಇದು ಆಯಿ ಸೇವಾ ಮಾಡಿದ್ರೆ ಅಕ್ಕದ ಅಂದವ.
ಯಾವ ರೀತಿ ರೀ ಗುರುಗಳ?
ನಾವು ಮಾಡೋ ಪ್ರಪಂಚ ಹೆಂಗ ಗೊತ್ತೇನ?
ಹೆಂಗ ನಮ್ಮ ಸಂಸಾರ?
ಸಂಸಾರ ಹೆಂಗಾಗ್ಯದಂದ್ರ, ಬ್ಯಾಸಗಿ ದಿನದಾಗ ರೈತ ಹೊಲದಾಗ ರಾಶಿ ಮಾಡಿ ಎತ್ತಿನ ಬಂಡೆಗೆ ಹಾಕೊಂಡ
ಹಾ, ಮನಿಗೆ ತರಕತ್ತಾನ ರಾಶಿ.
ಎತ್ತಿನ ಬಂಡೆಗೆ ಹಾಕೊಂಡು ರಾಶಿ ಬ್ಯಾಲೆ ಊರಿಗೆ ತರಕತ್ತೇನ್ರಿ.
ಹೌದು, ಮನಿಗ್ ತರಾಕತ್ತಾನ ಎತ್ತಿನ ಗಾಡಿ ರಾಶಿ.
ಬ್ಯಾಸಗಿ ದಿನ ರೈತ ಸಾಕಿರುವಂತ ನಾಯಿ ಎತ್ತಿನ ಬಂಡಿ ಬುಡಕ್ಕ ನೆಳಿಗೆ ನೆಳಿಗೆ ಓಡಾಕತ್ತಿತ್ ನಾಯಿ.
ಏನಾಯ್ತು? ಏನ್ ಮಾಡ್ತು? ಹೌದು ಹೌದು.
ಅವಾಗ ನಾಯಿ ಸಂಕಲ್ಪ ಆಗ್ತತ್ತದು, ನಾಲ್ಕು ಚೀಲ ಜ್ವಾಳ ಎತ್ತಿನ ಬಂಡಿ ಎತ್ತಿನ ಬಂಡಿ ಮ್ಯಾಗ ಕೂತ ಮನುಷ್ಯನ ಆ ಎರಡು ಎತ್ತುಗಳನ್ನ ನಾನೇ ಎಳ್ಕೊಂಡು ಹೊಂಟಿನಿ ಎತ್ತ ನಾಯಿ ತೆಗಿತ್ರಿ.
ಏನ್ ಕನಸು ಕಾಣ್ತ ನಾಯಿ? ಹಾ ಹಾ, ನಾಯಿ ಕನಸಂಗ
ಎತ್ತಿನ ಬಂಡಿ ಬಂಡೆ ಓಡು ನಾಯಿ ಅಂತತ್ತ, ನಾ ನಿತ್ಯ ಅಂದ್ರ
ಯಾನತ್ತ? ಇದು ನಿಂದಿರ್ತದೆ ಅಲ್ಲ.
ಇದು ಗಾಡಿ ನಿಂದ್ರದ ತಿಳ್ಕೊಂಡ ನಾಯಿ ಸಂಕಲ್ಪ ಮಾಡಿ ಒಂದ್ ದಿನ ನಿತ್ರಿ ನಾಯಿ.
ಹೌದು ಹೌದು.
ಗಾಡಿ
ಎತ್ತಿ ಯಾಕತ್ತೆ ಮುಂದ್ ಹೊಂಟ ಹೊಂಟು.
ಗಾಡಿ ಹೋಗಾಗ ಹೊಡ್ತು ನಾಯಿ ನಾಚಿಗೆ ಬಂದ್ ಹತ್ತತ್ತ.
ಯಾನತ್ತ?
ಏ ನಾಯಿ ಎಳಕತ್ತಿಲ್ಲ, ಎಳಕತ್ತಾರ ಒಬ್ರು ಬ್ಯಾರೆ ಇದ್ದಂಗ ಅಂತ ತಿಳ್ಕೊಂಡ ಮತ್ತ
ಗಾಡಿ ಬಡ್ಡ್ಯಾಗ ನೆಳ್ಳಿಗೆ ನಾಯಿ ಹೋದಂಗ
ಓಡಕತ್ತ.
ಹಂಗೆ ಈ ಸಂಸಾರ ನಾನೇ ಮಾಡಕತ್ತೀನಿ, ನನ್ನಿಂದ ನರ್ವನ್ನ ಬಿಟ್ಟು ನಿಂದಿರ್ತಾ ತಿಳ್ಕೊಂಡು
ನನ್ನಿಂದ ನಡೆದಾದ ಏನು ನಾವು ಬಡದಾಡಕತ್ತಿಲ್ಲ.
ನಾವು ನೀವು ಏನು ಬಡಾಡಕತ್ತೇವಲ್ಲ, ನಾವು ನೀವು ಮಾಡುವಂತ ಪ್ರಪಂಚ ಹೆಂಗಾಗ್ಯದಂದ್ರ ಆ ಎತ್ತಿನ ಗಾಡಿಯ ಮೂಲಕ ನಾಯಿ ಓಡಕತ್ತಂಗಾಗ್ಯದ ಅಂದವ.
ಹಾ ಹಾ ನಿಮಿತ್ಯ ಬಡದಾಡುವಟ್ಟು ನಂದು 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 ನಂದು.
ಅದಕ್ಕೆ ಏನವ, ದೇವನ ಮನೆ ಇದು ಈ ಜಗವೆಲ್ಲ,
ಏನತ್ತ? ಬಾಡಿಗೆದಾರರು ಜೀವಿಗಳೆಲ್ಲ.
ಬಾಡಿಗೆ ದಾರರು ಜೀವಿಗಳೆಲ್ಲ.
ಇರ್ಲಿ
ನಾವು ನೀವೆಲ್ಲ ಈ ಭವಕ ಬಂದೇವನ್ನ ಬಳಕ ಬಂಗಾರದಂಗ ಬಾಳೆ ಮಾಡಿ ಆ ಭಗವಂತ ಅಮೋಘ ಸಿದ್ಧ ರೇವಣ ಸಿದ್ಧ ಒಪ್ಪುತ್ತ ಎಂದು ಕರಿತಾನ.
ಬಾಡಿಗೆ
ನಾವು ನೀವೆಲ್ಲ ಈ ಭವ ಬಂಧನವನ್ನ ಬಿಟ್ಟು
ಒಮ್ಮೆ ಕಡಿಗಾಗುದಾದ
ಒಮ್ಮೆ ಕರಿಗಾಗೋದೈತಿ ಎನ್ನುವಂತ ಮಾತನ್ನ ಹೇಳಿ ಎನ್ನ ವಿಷಯಕ್ಕೆ ಬರೋನು.
ಹೇಳಿ ಹೇಳಿ ಬಹಳ ಅತಿ ಮಾತು ವಿಸ್ತಾರವಾಗಿ ಆಗಬಾರ್ದು ಅನ್ನುವಂತ ಒಂದು ವಿನಂತಿ ಕಮಿಟಿ ಪಂಚರದ.
ಆ ವಿನಂತಿಯನ್ನ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಹೇಳ್ಯಾರ,
ಫಾಜಿಲ್ ಮಾತೇ ಯಾರು ಬೇಡ, ನೇರ ವಿಷಯ ಮಾತಾಡ್ರಿ
ನೇರ ವಿಷಯಗಳನ್ನೇ ಮಾತಾಡ್ರಿ ಮಾಸ್ತರ
ಫಾಜಿಲ್ ವ್ಯವಹಾರ ಬೇಡ, ನಿಮಗ ಅವ್ರು ಅನ್ನೋದು ಅವ್ರಿಗೆ ನೀವು ಅನ್ನೋದು ಬೇಡ
ಅನ್ನೋದು ಬೇಡ ತಿಳ್ಕೊಂಡು ಹೇಳ್ಯಾರ.
ಹೌದು,
ನನ್ನ ವಿನಂತಿ ಐತಿ, ವಾದ ಪಾಳ್ಯದೊಳಗೆ ನೀವು ಸವದತ್ತಿಯವರು,
ಏನ್ರಿಪ್ಪ? ಹೌದು, ನಾವೇನ್ ಅಂದಿಲ್ಲ,
ಮತ್ತೆ ನೀವು ಕಡೆ ಎಲ್ಲವನ್ನ ಗುಡ್ಡ ಕಡೆ ಹೋಗೋರದಿರಿ.
ನಾವೇನ್ ಅಂದೇವೋ
ಅಲ್ಲ ಭಾಯಿ, ಯಾರು ನೀತಿಗಣ್ಣ ಗೆದ್ದು ಬಂದಿದ್ದು? ಏ ಗುರ್ಲಿಂಗ್ ಮಾಸ್ತರ್ ಹಿಂಗ ಅಂದಾನಂತ ನಿನಗೆ ಯಾರು ಹೇಳ್ಯಾರೋ?
ನಮ್ಮ ನೋಡೋಣ ಒಂದ್ ನಮನಿ ಕನಸಿ ಹಂಗ ಬರಂಕ ಅಂತವ್ರಿಗೆ
ನಾ ನಿನಗೆ ಸವದತ್ತಿ ತಾಲೂಕದವರು ಅಂದಿಲ್ಲ, ಬೆಳಗಾವಿ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳಾರ ಗ್ರಾಮದ
ಇದೆ. ಹಾ ಮಾಳಿ
ಮಾಳಿಗ್ರ ಡೊಳ್ಳಿನ ಕಲಾ ಸಂಘದವರು ಒಳ್ಳೆ ಅನುಭವಿಗಳದಾರ.
ಹಾ ಸಾಹಿತ್ಯಗಾರದಾರ. ಒಬ್ಬರಿಗೆ ಮ್ಯಾ ನೀವು ಕುಂದ್ರಸಾಕತ್ತೀರಿ
ನಿಮಗ ಒಳ್ಳೇದನ್ನೇ ಮಾತಾಡಿ ನಾನು. ಆದ್ರ ಬಾಯಿ ಏನಾಗತ್ತೆ, ನಾವು ಸವದತ್ತಿ ತಾಲೂಕದವ್ರು ಅದೇವ ಅಂದ್ರ ಗಂಡಸರಿಗೆಲ್ಲ ನಾವು ಸೀರೆ ಉಡ್ಸೇವಿ.
ಏನತ್ತ?
ನಿಮ್ಮೆಲ್ಲರಿಗೆ ಹೇಳ ನೋಡ್ರಿಲ್ಲ,
ಮತ್ ನಿಮ್ಮೂರನ ಗಂಡಸರಿಗೆ ಎಷ್ಟು ಮಂದಿ ಉಡಿಸಿ ಅಯ್ಯವ್ವ ಅಲ್ಲ ಗಂಡಸರೇ ಇಲ್ಲ ನಮಗ ಒಬ್ರು.
ಅಲ್ಲಿ ನಾ ಬಾಯಿ ಹೇಳಂಗಿಲ್ಲ.
ಹಾ
ಬಾಯಿ ಈ ಎಂಬತ್ತ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮ,
ಹಾ ಹಾ ಹೌದು, ಎಂಬತ್ನಾಲ್ಕು ಲಕ್ಷ ಜನ್ಮ, ಕೊನೆ ಜನ್ಮ.
ಹೌದಿಲ್ಲ?
ಹೌದು.
ಇದ್ರಾಗ ಏನೈತೆ ಅಂದ್ರ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ.
ಹಾ ಅದಾವ್ರ.
ಹೌದಿಲ್ಲ? ಸ್ತ್ರೀಲಿಂಗ ಅಂದ್ರೆ ಹೆಣ್ಣ, ಪುಲ್ಲಿಂಗ ಅಂದ್ರೆ ಗಂಡ, ನಪುಂಸಕ ಲಿಂಗ ಅಂದ್ರೆ ಅದು ಹೆಣ್ಣನು ಅಲ್ಲ ಗಂಡನು ಅಲ್ಲ.
ಹೌದು ಹೌದು, ವಿಷಯ ಬ್ಯಾರೆ ಅದ.
ಬಾಯಿ ವಿಷಯ ಇರು ಮಾತಾಡು. ನಿಮ್ಮ ಸೀರೆ ಉಡ್ಸ ಹೇಳಿದೆ, ನಿಮ್ಮ ಗಂಡಸರಿಗೆ ಸೀರೆ ಯಾರಿಗೆ ಉಡ್ಸಿಲ್ಲ.
ಹಾ ಇಲ್ಲ ಮತ್ತ ಅವನ್ನ ಗಂಡ ಜಮದಾಗ ನಿಂದ ಅವಾಗ ಯಾಕೆ ಕುಡಿಸಿಲ್ಲ ಅತ್ತವ್ವ?
ಬಾಯಿ, ಆ ಹೆಣ್ಣ ಗಂಡಿನ ವಿಷಯಕ್ಕೆ ನೀವು ಹಾರಂದ್ರ ಒಂದ್ ಮಾತು ಹೇಳ.
ಏನತ್ತ?
ಹೊತ್ತೊಂಡೂರಾಗಿ ಸಗನಾದವು ಸೀರೆ ಉಡ್ತೈತಿ ಹೇಳ. ಒಂದೇ ಮಾತು ಬಾಯಿ, ನಮ್ಮ ಅಪ್ಪನಿಂದನೇ ಹೆಣ್ಣಿಗೆ ಮುಕ್ತ ಆಗಕ ಬರ್ತೈತಿ, ಗಂಡನಿಲ್ಲ ಈ ಜಗತ್ತೊಳಗ ಮುಕ್ತ ಆಗಕ್ ಬರಂಗಿಲ್ಲ ಅಂತ ಹೇಳಿ ಮಂಗಳಾರತಿ ಸವಾರ ಕೈಲ ತಗೊಂಡು ನಾ ಮಂಗಳಾರತಿ ಮಾಡ್ತೀನಿ, ಹೆಣ್ಣಿನ ಕೈಲಿನ ಗಂಡಿಗೆ ಮುಕ್ತ ಅಂತ ಹೇಳಿ ನೀ ಮಂಗಳಾರತಿ ಮಾಡು.
ಸೀರೆ ಉಡಿಸ್ತೀನಿ, ಕುಬ್ಸ ತೊಡಸ್ತೀನಿ, ಹಿಂಗ ಅನ್ಬಾಡವ, ಶಾಣೆ ಕೇಳ್ಬೇಕು.
ಬಾಯಿ, ಬಾಳ ಮಂದಿ ಎಲ್ಲ ಹೋಗ್ಯಾರ, ಹತ್ತಿ ಎಲ್ಲ ಸೇರಿ ವರ್ಷಕ್ಕಿದ್ರು ಅಂದ್ರ
ಮೈತುಂಬ ಮಾರೋದ ಹತ್ತಿ ತಿರುಗಾಡಕತ್ತಿದ್ರು.
ಮೇ ತುಂಬ ಮಾರಾಗತ್ತಿ ಅಡಿ ಆರೇ ತಿರುಗಕತ್ತಿದ್ರು.
ಅಕ್ಕೈ ಜೋಗೈನ ಬಲ್ಲಿ ಬಂದು
ಅವಾಗ ಆರ್ಯಾಣ ತಿರುಗುತ್ತೆ ತಿರುಗುತ್ತೆ ಎಲ್ಲಿ ಬಂದು?
ಹಾ
ಆರ್ಯಾಣ ಒಳಗ ಅಕ್ಕೈ ಜೋಗಯ್ಯನ ಬಲ್ಲಿ ಬಂದ ನಮ್ಮ ಅಪ್ಪನೇರ ಬಲ್ಲಿ.
ಅವರು ಪಾದದ ನೀರು ಪಾದೋದಕ್ಕೆ ಹಾಕದ ಬಳಕ ದೇವರ ಕಟ್ಟೋರ್ ಕೊಳ್ಳಾಗ ಅಕ್ಕೈ ಜೋಗೈನ ಪಾದ ಸಿಗ್ತಾವಿನ.
ಅಲ್ಲಿ ಅಕ್ಕೈ ಜೋಗಯ್ಯ ಅಂತ ನಮ್ಮ ಸಿದ್ರು ಅಕ್ಕಿರಿ ತಲೆ ಮ್ಯಾಗೆ ಕಾಲಿಟ್ಟು ನೀರು ಹಾಕಿದಾಗ ನಿಮ್ಮ ಉದ್ಧಾರ ಆಗ್ಯಾಳ.
ಹಾ ಈಕಿ ಸೀರೆ ಉಡ್ಸಾಕ್ ಬಂದ ಸುಂದರಾಬಾಯಿ ನಮಗ.
ಅಲ್ಲ ಬಾಯಿ, ಯಾರು ಮಾತಾಡ ಹೆಂಗ್ ಮಾತಾಡ್ತ ಹಂಗೆ ಮಾತಾಡ್ಬಿಡ್ತಾರೆ ಬಾಯಿ.
ಇದು ಶಾಣೆಕೆದ ಹಿಂದೆ ಹಂಗ ಹಿಂಗ ಹಂಗಪ್ಪ ನನಗ.
ಬಾಯಿ, ನನ್ನ ವಿನಂತಿ ನಿನಗ.
ಹಾ ಏನ್ರಿ?
ನಾ ಏನ್ ಹೇಳಿದಿ ವಿಷಯದೊಳಗೆ ನಾನು ಚೆಂಡ ಬಾಗ್ಸತ್ ಹೇಳಿ ನಾನು.
ಹೌದು
ನೀ ಚೆಂಚನೆ ಮಾತಾಡುದು ಅದು ಹುಲ್ಲಾಗನು ತಿನ್ನಂಗ, ಇದ್ರಾಗಿದು ತಿನ್ನಂಗ
ಅನ್ಬಾರ್ದವ ಹಂಗ ಹೊಲಸ.
ಅಂತ ವಿಷಯವನ್ನು ಮಾತಾಡೋದು ಬೇಡ.
ಹೌದು
ನಾ ವಿಷಯಗಳನ್ನ
ಹಾ ಹೇಳ ಈಗ ಶಬ್ದಾನ ಯುದ್ಧತ್ತ ದರ್ಶನ ಯುದ್ಧತ್ತ.
ಶಬ್ದನೇ ವಿದ್ದ
ದರ್ಶನ ಯುದ್ಧ
ದರ್ಶನ ವಿದ್ದ ನಿಮ್ಗೆ ಯಾರು ತಿಳಿತಾರ ಭಯ ಹೇಳು. ಅಲ್ಲ ಬಾಯಿ, ಇಲ್ಲಿ ಎಲ್ಲಾ ತಾಯಿ ತಂದೆ ಕೂತಾರ,
ಅವ್ರಿಗೆ ತಿಳಿದ್ರಿ.
ಹಾಲ ಮತ್ತ ವಿಷಯಗಳನ್ನ
ಹಾ
ಈ ಎಲ್ಲಾ ತಾಯಿ ತಂದೆ ಕೇಳಿ ಆನಂದ ಆಗಿರ್ಬೇಕದು. ವಿಷಯ ಏನು ಮಾತಾಡಕತ್ತೇವೆ? ಶಬ್ದ
ಶಬ್ದನು ಯುದ್ಧತ್ತ, ದರ್ಶನ ಯುದ್ಧತ್ತ.
ದರ್ಶನವಿದ್ದ ಅನ್ನುವಂತ ನೆನಪಾದಿಗಿರ್ಲಿ.
ಹೆಂಗ್ರಿಪ್ಪ ದರ್ಶನ ಯುದ್ಧ?
ದರ್ಶನವಿದ್ದ ಅನ್ನುವಂಥದ್ದು ಗುರುನಾಥ ದರ್ಶನ ಆದಾಗೆ,
ಹಾ ನಮ್ಮಲ್ಲಿರುವಂತ ಕೈಗುಣ ಹೊಕ್ಕದತ್ತಿ ಹೇಳೇವಿ.
ಗುರುವಿನ ದರ್ಶನ ಆದಾಗೆ ಜಗತ್ತೊಳಗೆ ಗುರುವಿನ ಪಾದ ದರ್ಶನ ಆದಾಗೆ,
ಈ ಡೊಳ್ಳಿನ ದರ್ಶನ ನಮಗಾಯ್ತಲ್ಲ, ಹಣಿ ಹಚ್ಚಿ ಬಾಗಿ ಪ್ರಸಾದ ಭಂಡಾರ ಹಚ್ಕೋತೇವಿಲ್ಲ,
ಆ ಗುರುವಿನ ದರ್ಶನ ಆದಾಗೆ ಹುಲ್ಲಿಂದ ಹೋಗಿ ಮಾಳಿಂಗನ ದರ್ಶನ ಮಾಡ್ಬೇಕಂತ, ಬ್ಯಾರೆ ಮತ್ತೆ ಹೋಗ್ಬಿಟ್ಟ ದರ್ಶನ ಮಾಡ್ಬೇಕಂತ, ಅರಕೇರಿ ಗುಡ್ಡಕ್ಕೆ ಹೋಗಿ ಅಮೋಕ್ಷ ದರ್ಶನ ಮಾಡ್ಬೇಕಂತ.
ಬರ್ತೀವಿ ಅಮಾಸಿಗೆ. ಹೌದ್ ಹೌದ್ ಹೊಕ್ಕಿರ್ಯ.
ದರ್ಶನನೇ ಅನ್ನುವಂತ ನೆನಪಾದಿಗಿರ್ಲಿ.
ಹೌದ್ ಹೌದು.
ಆ ಓ ವಿಷಯ ನೀ ಹೆಂಗ್ ಬೇಸ್ತಿ ಬೆಳೆಸು.
ಬಾಯಿ.
ಹೌದು.
ಅದಕ್ಕೆ ಹಾಡು ಮತ್ತು ಅದರ ವಿಷಯ ಕೇಳಿ ಹಾಡ್ಬಿಡ್ತೀನಿ. ಮಾತಾಡಂಗ ನಾ ಮಾತಾಡಂಗಿಲ್ಲ.
ಹೌದು.
ಮಾತಾಡ ಮತ್ತೆ ನೀ ನಾ ಒಂದ್ ಮಾತಾಡ ಯಾರು ಮಾತಾಡ್ತಾರೆ?
ಶಾಣ್ಯಾಕಿದಾಳ. ಇರ್ಲಿ.
ಯಾಕಂದ್ರೆ ನಾ ಈ ಮೂವತ್ತು ವರ್ಷದಿಂದ ಹಾಡ್ಕೋತ ಬಂದಿನ ಕಡೆ ಯಾರಿಗೆ ಹಂಜಿಲ್ಲ.
ಯಾಕ?
ಈಗ ಒಂದು ಮಾತಾಡೋ ಯಾರು ಮಾತಾಡ್ತಾರೆ? ಇನ್ನೊಂದು ಪಾ ಇನ್ನೊಮ್ಮೆ ಮಾತಾಡ್ನಿ ಅಂದ್ರ ಆಕೆ ಏನೇ ಮಾತಾಡ್ತೀನಿ ಮೈಕ್ನೇ ಗಂಟು ಬೀಳ್ತಾಳ ಆಕಿ. ಆಗ ಯಾವ ಪಾಯ ಬಾಯಿ ಪಾಯ ಮೈಕ್ ಒಂದ್ ಹೋಯ್ತು, ನಾನೇ ನುಗ್ತಾ, ನಾನು ನುಂಗಿ ಹಿಂಗೆ ನಾನೇ ತಾಯಿಗೆ ಹೋಗ್ಬಿಟ್ಟೆ. ಇನ್ನ ಎಲ್ಲಿ ಹೋಗ್ತಾರೆ ಬರೀ ಇದು ಬಾಯಿ ಇದೆ ಬಾಯಿಲಿ
ಜಗಳ ಗಂಟಿ.
ಹಂಗೆ ಬೇಡ.
ಹೌದು.
ಬಾಯಿಗೆ ಏನು ವಿಷಯ ಕೇಳೋದು ಅಂದ್ರ ಹಾಡು ಮತ್ತೊಳಗೆ ಏನು ವಿಷಯ ಇತ್ತಂದ್ರ
ಏನ್ರಿಪ್ಪ? ಏನ ಸಂಪ್ರದಾಯ?
ಸೂರಮ ದೇವಿ ಕಂದ,
ಬೀರದೇವ್ರ
ಸೂರಮ ದೇವಿ ಕಂದ ಬರ್ಮ ಗೋಪಾಲನ ಮಗ
ಬೀರದೇವ್ರ ದಾನ.
ಬೇರೆದೇವರ ತಾಯಿ ಗರ್ಭದೊಳಗೆ ಹುಟ್ಟಿ ಬಂದ.
ತಾಯಿ ಹೊಟ್ಟೆಗೆ ಇತ್ತು ಬೀರದೇವ್ರ.
ಹೌದಿಲ್ಲ?
ಹೌದು.
ಅವಾಗ ಬೀರದೇವರು ಹುಟ್ಟಿ ಬರ್ಬೇಕಾದ್ರೆ ಕರಿ ನಾರಾಯಣಗೌಡ ಕಾರಬಾರ ಕಾರದ.
ಬೇಡಬಾರ್ದು ಬೇಡದ ಬಹಳ ಕಾಡ್ದ ತಾಯಿ.
ಹೌದಿಲ್ಲ?
ಹೌದು.
ಅವಾಗ ಬೀರದೇವರು ಹುಟ್ಟಿ ಬಂದ ಕರಿ ನಾರಾಯಣಗೌಡ ಬಡಬಡಿಕೆನ ವೇಷ ಹಾಕೊಂಡು ಬಂದು
ಹೌದು. ತಾಯಿಗೆ ಶಕುನ ಹೇಳ್ದ.
ಸೋರಮ ದೇವಿ ಸಕರೆ ಹೇಳ್ಯಾನ, ಈ ಕೂಸಿಯಿಂದ ಊರಿಗೆ ಕೇಳೋಣ, ನಾಡಿಗೆ ಕೇಳೋಣ,
ಏನತ್ತ? ನಿನ್ನ ಬಂಧು ಬಳಗಕ್ಕೆ ಕೇಳದಿ ಖುಷಿಲಿತ್ರ.
ಈ ಕೂಸಿನ ಆರಣ ಕೋಲು ಬಿಡಬೇಕಂತ ಹೇಳ.
ಹೌದು.
ಆ ನಾರಾಯಣಗೌಡ ಬಡಬಡಿಕೆನ ಮಾತಿಗೆ ಸೂರಮ ದೇವಿ.
ಆ ಕೂಸಿನ ಆರ್ಯಾಣಕ್ಕೆ ಕಳಿಸ್ಯಾಳ ಗುರು ಬೀರದೇವ್ರ ಸಣ್ಣ ಕೂಸಿನ.
ಹೌದಿಲ್ಲ?
ಹೌದು.
ನೀವೆಲ್ಲಾರು ತಾಯಿ ತಂದೆಗೆ ಆ ವಿಷಯ ಗೊತ್ತದ,
ಬಹಳ ಸವಿಸ್ತಾರವಾಗಿ ಹೇಳೋದು ಗರ್ಜಿಲ್ಲ.
ಹೇಳೋಗೊತ್ತಿಲ್ಲ.
ಇಲ್ಲಿಲ್ಲ.
ಇಲ್ಲ ಏನು ಕೇಳಬೇಕಾಗ ಅಂದ್ರ ಯಾವ ಹುಟ್ಟಿದ ಏಳು ದಿವಸದ ಕೂಸ
ಏನ್ರಪ್ಪ? ಆರ್ಯಾಣ ವನವಾಸ ಮೋಕ್ಷ ಬೀರದೇವ್ರ.
ಬೀರದೇವ್ರನ್ನ ಬೇಕ್ಷೇನ ಯಾವ ಮರಕಾರ ಸಿದ್ಧ
ಹಾ. ಒಮದಿ ಮಲಕಾರ ಸಿದ್ದನು ಆರ್ಯಾಣಕ್ಕೆ ಹೋಗ್ಯಾನ.
ಆರ್ಯಾಣ ಆಸಂಗಿ ಮಧ್ಯೊಳಗೆ ಆಡಕತ್ತದ.
ತಾಯಿ ಆಗ್ಲಿ ಹೋದ.
ಅವಾಗ ಸೋ ಯಾರು ಕನಬಾಯಿ ಬಂದ ಮರಕಾಸಿದ ಕೇಳು, ನನ್ನ ಮನೆಯಾರ ಕುಡಿಬಾ ಮರಕಾಸಿದ್ದ ಅನಗಣೆ ಹಿರಿಯನವ, ನಿನ್ನ ಮನೆಯಾರ ನಾ ಕುಡಿಯಂಗನವ, ನೀವೋದ ಮುತ್ತರಿ ಗಿಡಕ್ಕೆ ಶುರು,
ಏನತ್ತ? ಏನಂತ ಹೇಳ್ದ ಮಗ? ಹಾ ಹಾ. ಮುತ್ತಲು ಹಿಡ್ಕೊಂಡು ನಿನ್ನ ಎದೆ ಹಾಲು ಹಾಕು
ಅಲ್ಲಿ ತಂಗಿ ಹುಟ್ಟಿ ಬರ್ತಾಳೆ, ಅಕ್ಕಿನೇ ನಿನ್ನ ಮನೆ ಹಾಲು ಕುಡಿತಾಳ ತೇನ ಮರಕಾಸಿದ್ದ.
ಹೇಳಣ.
ಹೌದಿಲ್ಲ?
ಹೌದು.
ಹಂಗೆ ಬೀರದೇವ್ರ ಆರ್ಯಾಣಕ್ಕೆ ಹೋಗ್ಯಾನ.
ಹೌದು, ಹೋಗ್ಯಾನಿಲ್ಲ.
ಸೂರಮ ದೇವಿ ಮನೆ ಹಾಲು ಬೀರದೇವರು ಕುಡ್ದಿಲ್ಲ.
ಕುಡಿದಿಲ್ಲ.
ಹೌದಿಲ್ಲ?
ಹೌದು.
ಇಲ್ಲಿ ತಂಗಿಗೆ ಒಂದು ಪ್ರಶ್ನೆ ಅದ, ಹುಟ್ಟಿದ ಮ್ಯಾಗೆ ಬೀರದೇವ್ರ ಆರ್ಯಾಣಕ್ಕೆ ಹೋಗ್ಯಾನಂದ ಬಳಿಕ
ಏನತ್ತ? ತಾಯಿ ಸೂರಾಮದೇವಿ ಮಲಿ ಹಾಲ
ತಾಯಿ ಸೂರಮ ದೇವಿ ಮನೆ ಹಾಲ ಯಾರಿಗೆ ಕುಡಿಸಿದಳು,
ಹಾ ಹೇಳಲಿಲ್ಲ, ತಪ್ಪಿಲ್ಲ.
ಮತ್ತೆ ಎಲ್ಲರ ಓರ್ ಹಾಕಿದಳು, ಏನ ಯಾರಿಗಾರ ಕುಡಿಸಿ ಬೆಳೆಸಿದಳು ಅನ್ನುವಂತ ವಿಷಯನ್ನ
ಹೌದು. ಜನಕ್ಕೆ ಮನ ಮುಟ್ಟುವಂಗ ಹೇಳಿ ನಮಗೆ
ಈ ಎಲ್ಲ ತಾಯಿ ತಂದೆಗೆ ಆನಂದ ಆಗುವಂಗ ಹೇಳು ಅನ್ನುವಂತ ಮಾತನ್ನ ಹೇಳಿ. ಯಾಕಂದ್ರೆ ಬಾಳ ಮಾತಾಡ ಹಾಗೆ ಗೌಡ್ರ ಹದಿನೈದು ಮಿನಿಟ್ ಅಂದ್ರೆ ಈಗ ಇಪ್ಪತ್ತು ಮಿನಿಟಿಗೆ ಬರ್ತಾವ ಮಾತಾಡಕೋತ.
ಇರ್ಲಿ ಇರ್ಲಿ,
ಅದಕ್ಕೆ ಬಾಳ ಮಾತಾಡಂಗ ನಮ್ ಕಡೆ ನೋಡ್ಲಾಕತ್ತಾರ ಅವ್ರು, ಯಾರು ಮುಗ್ಸಾಕ ಕಾಣಂಗಿಲ್ಲ ಮಾಸ್ತರ್ ಅಂತ. ಅದಕ್ಕೆ ಈಗ ಯಥಾ ಪ್ರಕಾರವಾಗಿ
ಒಂದ್ ಐದು ನುಡಿ ಪದ್ಯವನ್ನು ಹಾಡಿ.
ಐನುಡಿ ಪದ್ಯವನ್ನ ಹಾಡಿ ಏನ್ ಬರ್ತಾರ್ರಿ.
ಜಾನಪದ ಹಾಡತ್ತ ಒಂದ್ ಮಾತಂದ್ರ ಅದು ಅದನ್ನು ಮುಖ್ಯವಾಗಿ ಹೇಳಿ ನೀವು.
ಏ ನಾ ಹಾಡಂಗಿಲ್ಲ, ಚಲೋ ಮಾತಾಡಕತ್ತಿ. ಕುಂತಿದ ನಾನು ನಿನಗ ಮೆಚ್ಚಿ ಹೋಗ್ಯಾರ ನಿನಗ, ಕುಂತೆ ಕುಂತಿದ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮಂದಿ ಕುಕುಮ ಹಚ್ಚಿ, ಉಳಿಲಿಲ್ಲ ನೀಗತ್ತಿ ಹೇಳಲಿಲ್ಲ ಬಾಯಿ ಬಿಚ್ಚಿ, ಉಳಿಲಿಲ್ಲ ನೀಗತ್ತಿ ಹೇಳಲಿಲ್ಲ ಬಾಯಿ ಬಿಚ್ಚಿ, ಜಮಖಂಡಿ ಬಟ್ಟೆದಾಗೆ ಜಗಳಾಟ ಬಡಹಟ್ಟಿ ಮಾರ್ನ್ಯಾಗ ಬದಿ ಹರಿತ, ಮಣ್ಣ ಮುಗಿ ಎಣ್ಣಿನ ಬೆಲ್ಲ ಹಚ್ಚಿ, ಎಂಬತ್ತು ಸಾವಿರ ಸಾಲ ಬಿತ್ತ, ಎಂಬತ್ತು ಸಾವಿರ ಸಾಲ ಬಿತ್ತ. ಮಾನನ್ನಿ ಓ ಮಾನನ್ನಿ ದಿವಸ ಮೋಸಾತ, ನನ್ನ ಹೆಸರಾಯ್ತ, ಮಾನನ್ನಿ ದಿವಸ ಮೋಸಾಯ್ತ, ನಿನ್ನ ಹೆಸರಾಯ್ತ. ಈ ಚಾಲು ಮಾತಾ ನೋಡಕತ್ರಿ, ಬಂದವರು ಇಕ್ಕುಡಿ ಚಾಲು ಮಾತಾ.
ಇದು ಶಾಣಕ್ಯದ ವಜ್ಜೆ ಹಾಡಕತ್ತೆ ಈಗಂತ್ರು.
ನಾನು ಇಂಥ ಹಾಡ್ತಾಕ ನಾನು ಇನ್ನೇ ನೋಡಿ ಹಾಡಕತ್ತೀನಿ ಅದನ್ನ. ಯಾಕಂದ್ರೆ ಇಂಥ ಜಾನಪದ ಹತ್ತಿಷ್ಟೊತ್ತಿಗೆ ಹಿಂದೆ ನಾವು ಮಾಸ್ಟರ್ ಹಾಕಿದೇವ್ರಿ. ಇಪ್ಪತ್ತು ವರ್ಷ ಕರ್ನಾಟಕದಾಗ ಇದ್ದಿದ್ವಿ ನಾವು. ಇತ್ತಿದ್ದಾಗ ಈ ಕರ್ನಾಟಕದಾಗು ಅವ ಯಾವ ಮಾವೋ ನಿಪ್ಪನಾರ ಇನ್ನೊಬ್ರು ಯಾರೋ ಹೇಳಿದ್ರು ಬಾವು ಬೆಳಗುಂದಿ ಇವ್ರು ಎಲ್ಲಾರು ಬಂದ್ರೆ ಅಂದ್ರೆ ಈ ಗಣಿ ಪದಕ್ಕೆ ಯಾರು ಕುಂದ್ರಂಗಲ್ರಿ. ಇದ್ರ ಇದ್ರ ಮೂರು ಪಟ್ಟು ಮಂದಿ ಬರ್ತಾರೆ ಅವ್ರು ಹಾಡಕ್ ಬಂದ್ರು ಅಂದ್ರ. ಹಾ, ಈ ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಐನೂರು ಹಾಡಿ ಬಾಳೆ ಬಾಯಿ ಕೊಡಮು ನಾ ಮತ್ತೆ ಬಾಳೆ ಬರ್ದಾಗ ಏನ ವಿಷಯ ನಡೀತಾ ನಡೀಲಿ.
ಪಾಳಕ್ ವಿರಾಮ. ಹೌದು.
ಹೌದು. ಏನು?